ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಭರ್ಜರಿಯಾಗಿ ವಿಜಯ ಆಗಿದ್ದಾರೆ. ಅದೇ ರೀತಿ ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯೋಗೇಶ್ವರ್ ಅವರು ಪ್ರಚಂಡ ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಹಾಗೆ ನಮ್ಮನ್ನು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಉಸ್ತುವಾರಿಯಾಗಿ ನಮ್ಮ ಜನಪ್ರಿಯ ಶಾಸಕರ ಶ್ರೀನಣ್ಣನವ್ರನ್ನ ಹಾಕಿದರು. ನಾವೆಲ್ಲ ಅವರ ಉಸ್ತುವಾರಿಯಲ್ಲಿ ನಾವು ಸಹ ನಮ್ಮ ನೆಲಮಂಗಲದ ಎಲ್ಲ ನಾಯಕರುಗಳು ಹೊಂಗನೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ ನಾವೆಲ್ಲ ಉಸ್ತುವಾರಿಗಳಾಗಿ ಹೋಗಿದ್ದೋ. ಈಗ ನಮಗೆ ಫಲಿತಾಂಶ ಬಂದಿದೆ. ಹೊಂಗನೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬಂದಿದೆ. ನಮ್ಮ ಎಮ್ ಎಲ್ ಎ ಶ್ರೀನಣ್ಣವರಿಗೂ ಒಂದು ಹೆಮ್ಮೆ ಆಗಿದೆ. ಅದೇ ರೀತಿ ನಮ್ಮೆಲ್ಲ ನಾಯಕರುಗಳು ನಾವು ನೆಲಮಂಗಲದಿಂದ ಏನು ಹೋಗಿದ್ದ ಅವರು ಸುಮಾರು ಒಂದು ನೂರ ನೂರೈವತ್ತು ಜನ ಮುಖಂಡರುಗಳೆಲ್ಲ ಹೋಗಿದ್ದೋ. ನಮ್ಮ ಮುಖಂಡರುಗಳಿಗೆಲ್ಲ ಒಳ್ಳೆ ಸಂತೋಷ ಆಗಿದೆ. ಅದೇ ರೀತಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಯೋಗೇಶ್ವರು. ನಮಗೆಲ್ಲ ಸಂತೋಷ ಆಗಿದೆ. ನೆಲಮಂಗಲದ ಜನತೆಗೂ ಸಹ ಸಂತೋಷ ಆಗಿದೆ.
ಚುನಾವಣೆ
ವಿಧಾನಸಭಾ ಕ್ಷೇತ್ರಕ್ಕೆ ಖಂಡಿತವಾಗೂ ದೊಡ್ಡ ಗೆಲುವು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ಜೆ ಡಿ ಎಸ್ಸು ಹಾಗೆ ಒಂದು ಬಿ ಜೆ ಪಿ ಮೈತ್ರಿ ಸರ್ಕಾರ ಏನಿದೆ, ಈ ಮೈತ್ರಿ ಸರ್ಕಾರ ಬಂದ್ಬಿಟ್ಟು ಏನು ಯೋಗೇಶ್ವರನ್ನ ಸೋಲಿಸೇ ಬಿಟ್ವಿ ಅನ್ನೋ ರೀತಿ ಒಂದು ಬಿಂಬಿಸ್ತಾ ಇದ್ರು. ಇಲ್ಲಿ ಲೀಡ್ರುಗಳು ಇನ್ನೊಬ್ಬ ಲೀಡ್ರ್ ಮೇಲೆ ಟೀಕೆ ಮಾಡ್ಬೋದು, ಆದರೆ ವಾಸ್ತವ ನಿಜವಾಗ್ಲೂ ಯಾವುದು ಸತ್ಯ ಅಂತ ಹೇಳೋದು ಅಂದಾದರೆ ಖಂಡಿತ ಮತಬಾಂಧವರು. ಇವತ್ತು ಆ ಮತಬಾಂಧವರು ನಮ್ಮ ಯೋಗೇಶ್ವರನ್ನ ಅತಿ ಹೆಚ್ಚಿನ ಮತದಿಂದ ಅವ್ರನ್ನ ಗೆಲ ಗೆಲ್ಲಿಸಿದ್ದಾರೆ. ಅದೊಂದು ವಿಚಾರ. ಅದೇ ರೀತಿ ಈ ಒಂದು ಐದು ಗ್ಯಾರಂಟಿಗಳಿದೆ, ಆ ಐದು ಗ್ಯಾರಂಟಿಗಳು ಖಂಡಿತವೂ ಕೆಲಸ ಮಾಡಿದೆ. ನಮ್ಮ ಸಿದ್ದರಾಮಯ್ಯವರು ಕೆಲಸ ಮಾಡಿದ್ದಾರೆ. ಅವ್ರ ಸರ್ಕಾರ ಏನು ಐದು ಗ್ಯಾರಂಟಿ ಸರ್ಕಾರ ಏನು ಇವಾಗ ಇಲ್ಲಿವರೆಗೆ ಘೋಷಣೆ ಮಾಡಿತ್ತು, ಎಲ್ಲ ಟೀಕೆ ಮಾಡ್ತಾಯಿದ್ರು. ಎಲ್ಲಿ ಏನು ರೇಷನ್ ಕಾರ್ಡು ಲ್ಯಾಪ್ಸ್ ಆಗುತ್ತೆ, ಮೂರು ಕಡೆ ಸೋಲ್ತೀರಾ ನೀವು ಅನ್ನೋ ರೀತಿ ಒಂದಿತ್ತು. ನಿಜವಾಗ್ಲೂ ಒಳ್ಳೆ ಉತ್ತಮವಾದ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ ನಮ್ಮ ಸಿದ್ದರಾಮಯ್ಯವ್ರು ನಡೆಸ್ತಾ ಇದ್ದಾರೆ. ಖಂಡಿತ ಅದ್ರ ಗೆಲುವು ಅಂತ ಹೇಳ್ಬೋದು. ಇನ್ನು ಸುರೇಶ್ ಅಣ್ಣವರು ಇನ್ನೂ ಒಂದು ವಿಚಾರ ಏನಂತ ಅಂದರೆ, ಇಡೀ ನಮ್ಮ ನೆಲಮಂಗಲ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ನಾವು ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರ ಅವರ ಸೂಚನೆ ಮೇರೆಗೆ ನಾವು ಎಲ್ಲ ನಾವು ಚನ್ನಪಟ್ಟಣದಲ್ಲಿ ಪ್ರಚಾರದಲ್ಲಿ ನಾವು ಕ ಕೆಲಸ ಮಾಡಿದ್ದೀವಿ. ಈ ಒಂದು ಕೆಲಸ ಮಾಡೋದು ನಮಗೊಂದು ನಂಬಿಕೆ ಇತ್ತಲ್ಲಿ. ಯಾಕೆ ಅಂತಂದರೆ ಅಲ್ಲಿ ಯೋಗೇಶ್ ಅವರ ಕೊಡುಗೆ ಏನು ಅಂತ ಅಂತಂದಾಗ ಸ್ಥಳೀಕರು ಅನ್ನೋದು ಒಂದು ವಿಚಾರ. ಆಮೇಲೆ ಆ ಯಪ್ಪನ್ನ ಏನು ಹೇಳ್ತಾರೆ ಅಂತ ಅಂದರೆ, ನೀರು ಅನ್ನೋ ವಿಚಾರ ಬಂದರೆ ಭಗೀರಥ ಅಂತ ಹೇಳ್ತಾರೆ. ಎಲ್ಲಿ ಯೋಗೇಶ್ವರನ ಭಗೀರಥ ಅಂತ ಹೇಳಿ ಅಲ್ಲಿನ ಒಂದು ಕೊಂಡಾಡ್ತಾರೆ ಆ ಯಪ್ಪನ ವಿಚಾರದಲ್ಲಿ. ಆದರೆ ನಮ್ಮ ದೇವೇಗೌಡರಾಗಲಿ, ಕುಮಾರಸ್ವಾಮಿ ಆಗಲಿ, ನಮ್ಮ ಯಡಿಯೂರಪ್ಪರಲ್ಲಿ ಏನು ಕಾ ಇಲ್ಲಿ ಕೊಡುಗೆ ಏನೂ ಇಲ್ಲ. ಅಲ್ಲಿ ಯಾರಿಗೆ ಚನ್ನಪಟ್ಟಣಕ್ಕೆ ಯಾವುದೇ ರೀತಿ ಕೊಡುಗೆ ಇಲ್ಲ. ಅದಕ್ಕೋಸ್ಕರ ಇಡೀ ನಮ್ಮ ನೆಲಮಂಗಲ ಕ್ಷೇತ್ರದ ಜನತೆ ಹಾಗೂ ನಮ್ಮ ನೆಲಮಂಗಲ ಶ್ರೀನಿವಾಸರವರು ಎತ್ತು ಅತಿ ಹೆಚ್ಚಾಗಿ ಅಲ್ಲಿ ರಾತ್ರಿ ಆಗಲೂ ಕೆಲಸ ಮಾಡಿ ನಾವು ಅಲ್ಲಿ ಹೋರಾಟ ಮಾಡಿದ್ವಿ. ಎಲ್ಲಿ ನಮಗೆ ನಂಬಿಕೆ ಇತ್ತು ಗೆದ್ದೇ ಗೆಲ್ತೀವಿ ಅಂತಾರೋ. ತುಂಬ ಸಂತೋಷ ಇದೆ. ನನ್ನ ಹೆಸರು ಆನಂದ್ ಅಂತ ಹೇಳ್ಬಿಟ್ಟು ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಇದ್ದೀನಿ, ಮಾಲಿ ಮೆಂಬರ್ ಇದ್ದೀನಿ ಇವಾಗ ನಗರಸಭೆ.
ಹೇಳಿದ್ರಿ, ಕಾಂಗ್ರೆಸ್ ಸರ್ಕಾರದ ಬಾಕಿಗಳು ಕೆಲಸ ಮಾಡಿದೆ, ಹಾಗಾಗಿ ಜನ ಒಲವನ್ನು ತೋರಿಸಿದ್ದಾರೆ ಅಂತ ಹೇಳಿದ್ರಿ.
ಹೌದು. ಹೌದು. ಹೌದು ಹೌದು.
ಆದರೆ ಇವರು ಶಿಗ್ಗಾಂವಿ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಮಗ ಸೋತಂತ ಸಂದರ್ಭದಲ್ಲಿ ಏನು ಬಾಕಿಗಳನ್ನು ಇವ್ರು ಕೊಟ್ಟಿದ್ದಾರೆ, ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಇದನ್ನ ಚುನಾವಣೆಗೂ ಎರಡು ದಿವಸ ಮುಂಚೆ ಪೆಂಡಿಂಗ್ ಇರೋ ಅಮೌಂಟನ್ನು ಹಾಕ್ಬಿಟ್ಟು ಜನರನ್ನ ಅವ್ರ ಕಡೆ ಸೆಳ್ಕೊಂಡು ಇದು ಒಂಥರ ಸೋಲೋ ಒಂದು ಭಯದಲ್ಲಿ ಅವ್ರು ಕಾಸು ಕೊಟ್ಟು ಖರೀದಿ ಮಾಡಿ ಗೆದ್ದಿರುವಂತಹ ಒಂದು ಗೆಲುವು ಅಂತ ಅಂದ್ಬಿಟ್ಟು ಕಾಂಗ್ರೆಸ್ಸಿಗರನ್ನ ಟೀಕಿಸ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಈ ಟೀಕೆ ಬಗ್ಗೆ ಒಂದು ನೇರವಾಗಿ ಉತ್ತರ ಹೇಳ್ತೀನಿ ಕೇಳಿ. ಯಾಕೆ ಅಂತ ಅಂದರೆ ಇದು ದೊಡ್ಡ ಮಟ್ಟದ್ದು, ಇಲ್ಲಿ ಎರಡು ಲಕ್ಷ ಗೃಹಲಕ್ಷ್ಮಿ ಕೊಡೋ ಕಾರ್ಯಕ್ರಮ ಟೆಕ್ನಿಕಲ್ ಸಣ್ಣ ಪುಟ್ಟ ಸಮಸ್ಯೆಯಾಗಿ ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಮುಂದೆ ಆಗಿರೋದು ಅನ್ನೋದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಸಹ ಪ್ರತಿ ತಿಂಗಳು ಅವ್ರಿಗೆ ಏನು ಒಂದು ತಿಂಗಳು ಡಿಲೇ ಆದರೂ ಸಹ ಅವ್ರಿಗೆ ಅಮೌಂಟ್ ಪ್ರತಿ ತಿಂಗಳು ಆ ಏನು ಯಾರು ಗೃಹಲಕ್ಷ್ಮಿ ಯಾರು ಅರ್ಹರಿದ್ದಾರೆ ನೋಡಿ ಅವ್ರಿಗೆ ತಲುಪ್ತೈತೆ. ಅದರಲ್ಲಿ ಎರಡು ಮಾತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ನಮ್ಗೆ ಸಂತೋಷದ ವಿಚಾರ. ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಮುಗ್ದೇ ಹೋಯ್ತು ಅನ್ನೋ ಥರ ಇದ್ರು. ಎಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮುಗ್ದೇ ಹೋಯ್ತು, ಖಂಡಿತವಾಗೂ ಇದು B J P J D S ಅವರ ಒಂದು ಒಳ್ಳೆ ದಿಟ್ಟ ನಿಲುವು ಅಂತ ಹೇಳ್ತಾ ಇದ್ರು. ಆ ಒಂದು B J P J D ಎಸ್ಗೆ ಏನು ಒಂದು ದೊಡ್ಡ ಪಾಠ ಕಲಿಸಿದೆ. ಆಮೇಲೆ ಇನ್ನೂ ಒಂದು ಏನಂತಂದರೆ ಬರೋ ಎಸ್ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಇದು ನಮಗೆ ಸೂಚನೆ, ನಾವು ಕಾಂಗ್ರೆಸ್ ಪಕ್ಷ ತಿರ್ಗಾ ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ನಾವು ತಿರ್ಗಾ ನೂರ ನಲ್ವತ್ತು ಸೀಟು ಗೆಲ್ಲ ವಿಶ್ವಾಸ ಖಂಡಿತ ಇದೆ. ಆ ವಿಶ್ವಾಸ ಇರೋದು ನಮ್ಮ ಚನ್ನಪಟ್ಟಣ ಇವಾಗ ಏನು ನಾವು ಗೆದ್ದಿದ್ದೀವಿ ಈ ವಿಧಾನಸಭಾ ಕ್ಷೇತ್ರಕ್ಕೆ, ಅದಕ್ಕೋಸ್ಕರ ಇದು ಸೂಚನೆ ಅಂತ ಹೇಳ್ಬೋದು. ಎಲ್ಲ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ರಾಜ್ಯದಲ್ಲಿ ಮುಂಬರುವಂಥ ಚುನಾವಣೆಯಲ್ಲಿ ಜೆ ಡಿ ಎಸ್ ಯಾವ ಹಂತಕ್ಕೆ ತಲುಪ್ಬೋದು?
ಖಂಡಿತವಾಗೂ ಹೇಳ್ತೀವಿ ಕೇಳಿ, ಅವರು ಮುಳುಗೋಗ್ತಾ ಇರೋ ಅನ್ನೋ ವಿಚಾರ ಒಂದು ಮುಂದೆ ಇಟ್ಕೊಂಡು ಹೋಗಿ ಬಿ ಜೆ ಪಿ ಜೊತೆಯಲ್ಲಿ ವಿಲೀನ ಆಗಿ ಅವರು ಸೇರ್ಪಡೆ ಆಗಿದ್ದಾರೆ ಅನ್ನೋದು ಬಿಟ್ಟರೆ ಅವರು ಇಂಡಿಪೆಂಡೆಂಟಾಗಿ ಫೈಟ್ ಮಾಡ್ಬೋದಿತ್ತು. ಎಲ್ಲಿ ಬಿ ಜೆ ಪಿ ಜೊತೆ ಹೋಗದೆ ಇವರೇ ನಮ್ಮ ಕುಮಾರಸ್ವಾಮಿ ಅವರು ಖಂಡಿತವಾಗಿ ಅವ್ರು ಫೈಟ್ ಮಾಡ್ಬೋದಾಗಿತ್ತು. ಖಂಡಿತವಾಗಿ ಅದು ಆಗಲ್ಲ ಅಂತ ಗೊತ್ತಾಗೇ ಸಹ ಅವ್ರು ಹೋಗಿ ಬಿ ಜೆ ಪಿ ಜೊತೆ ಸೇರ್ಕೊಂಡು ಎರಡು ಮೈತ್ರಿ ಮಾಡ್ಕೊಂಡು ಕಾಂಗ್ರೆಸ್ ಏನ ಮಾಡಿ ಮುಗಿಸ್ಬೇಕು ಅನ್ನೋ ರೀತಿ ಹೊರಟಿದ್ದಾರೆ. ಯಾವುದೇ ರೀತಿ ಕಾಂಗ್ರೆಸ್ನ ಮುಗ್ಸೋಕ್ಕಾಗಲ್ಲ. ನಮ್ಮ ಅಹಿಂದ ನಾಯಕ ಬಂದ್ಬಿಟ್ಟು ಸಿದ್ದರಾಮಯ್ಯನೇ, ನಮ್ಮ ಡಿ ಕೆ ಶಿವಕುಮಾರ್ ನಮ್ಮ ನಾಯಕರಿದ್ದಾರೆ. ಇವರಿಬ್ಬರು ಜೋಡೆತ್ತು ಥರ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಲ್ಲ. ನಾವು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಇನ್ನೊಂದು ಸರಿ ಹೇಳ್ತೀನಿ ಕೇಳಿದ್ರೆ ನಾವು ಅತಿ ಹೆಚ್ಚು ಸಂಖ್ಯೆಗಳಲ್ಲಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೇಳ್ತೀನಿ.